ಅಕ್ರಮ ಮಣ್ಣು ಮರಳು ಸಾಗಾಟ ನಿರಂತರವಿದ್ದರೂ ದಂಧೆಕೋರರ ವಿರುದ್ಧ ಕ್ರಮ ಕೈಗೊಳ್ಳದ ಅಧಿಕಾರಿಗಳು ಮತ್ತು ಪೊಲೀಸರು. ಜಮೀನಿನ ಮಾಲೀಕ ಕೆಸಿ ಸಿದ್ದಬಸಪ್ಪ ಗ್ರಾಮದಲ್ಲಿ ಇಲ್ಲ ಎಂದು ತಿಳಿದ ದಂಧೆಕೋರರು ಅಕ್ರಮವಾಗಿ ಅವರ ಜಮೀನಿನಲ್ಲಿ ಗ್ರಾವೆಲ್ ಮತ್ತು ಮರಳು ಸಾಗಣೆ ಮಾಡುತ್ತಿದ್ದಾರೆ. ಹೌದು ವೀಕ್ಷಕರೇ, ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ಗಾದಿಗನೂರು ಗ್ರಾಮದಲ್ಲಿ ಸರ್ಕಾರಿ ಮತ್ತು ಖಾಸಗಿ ಜಮೀನುಗಳಲ್ಲಿ ಫಲವತ್ತಾದ ಮಣ್ಣು ಮತ್ತು ಮರಳು ಅಕ್ರಮ ಸಾಗಾಟಕ್ಕೆ ಕಡಿವಾಣ ಹಾಕುವವರು ಇಲ್ಲದಂತಾಗಿದೆ. ಫಲವತ್ತಾದ ಮಣ್ಣು ಮರಳು ಸಾಗಣೆ ಮಾಡುವುದಕ್ಕೆ ಪೊಲೀಸ್ ಠಾಣೆಯ ಮುಂದೆ ರಸ್ತೆ ಇದ್ದು, ಆ ರಸ್ತೆಯಲ್ಲಿ ದಂಧೆಕೋರರ ಟ್ರ್ಯಾಕ್ಟರ್ ಮತ್ತು ಲಾರಿಗಳು ನಂಬರ್ ಪ್ಲೇಟ್ ಇಲ್ಲದೆ ಸುಮಾರು ವರ್ಷಗಳಿಂದ ಚಲಾಯಿಸುತ್ತಿದ್ದರೂ ಕೂಡ ಪೊಲೀಸ್ ಇಲಾಖೆ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗದಿರುವುದು ದಂಧೆಕೋರರಿಗೆ ಫಲವತ್ತಾದ ಮಣ್ಣು ಮತ್ತು ಮರಳು ಸಾಗಾಟಕ್ಕೆ ರಹದಾರಿ ನೀಡಿದಂತಾಗಿದೆ. ಎಷ್ಟಾದರೂ ಅಕ್ರಮ ತಡೆಯಲು ಅಧಿಕಾರಿಗಳು ಯಾಕೆ ಮುಂದಾಗುತ್ತಿಲ್ಲ ಎನ್ನುವುದು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ದಂಧೆಕೋರರ ಜೊತೆಯಲ್ಲಿ ಪೊಲೀಸರು, ಅಧಿಕಾರಿಗಳು, ಜನಪ್ರತಿನಿಧಿಗಳು ಶಾಮೀಲಾಗಿರಬಹುದು ಎಂದು ಪ್ರಜಾ ಪರಿವರ್ತನಾ ವೇದಿಕೆ ಸಂಘಟನೆಯ ಬಳ್ಳಾರಿ ಜಿಲ್ಲಾಧ್ಯಕ್ಷರು ಹಾಗೂ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾದ ಬಳ್ಳಾರಿ ಜಿಲ್ಲಾ ಉಪಾಧ್ಯಕ್ಷರಾದ ಸಿ ಆನಂದ್ ಕುಮಾರ್ ಕುಡತಿನಿ ಅನುಮಾನ ವ್ಯಕ್ತಪಡಿಸಿದರು. ಒಂದು ವೇಳೆ ಈ ಅಕ್ರಮ ನಿಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ಸಂಘಟನೆ ಮತ್ತು ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ನಡೆಸುತ್ತವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನನ್ನ ಹೆಸರು ಸಿ ಆನಂದ್ ಕುಮಾರ್ ಅಂತ, ಕರ್ನಾಟಕ ರಾಜ್ಯ ಜಿಲ್ಲಾ ಛಲವಾದಿ ಮಹಾಸಭಾದ ಉಪಾಧ್ಯಕ್ಷರು ಹಾಗೂ ಜಿಲ್ಲಾ ಪ್ರಜಾ ಪರಿವರ್ತನೆ ವೇದಿಕೆ ಜಿಲ್ಲಾಧ್ಯಕ್ಷರು. ಇವತ್ತು ಏನಾಗಿದೆ ಅಂದರೆ, ಇಲ್ಲಿ ನಮ್ಮ ಒಂದು ರಾಜ್ಯ ಮಟ್ಟದ ಹಿರಿಯ ಹೋರಾಟಗಾರರು ಅವರು, ಸಮಾಜ ಮುಖಂಡರು, ಛಲವಾದಿ ಮುಖಂಡರು ಸಿದ್ದಬಸಪ್ಪ ಇರ್ತಕ್ಕಂಥ ಇವ್ರ ಜಮೀನು, ಇವರು ಮಾವನಹಳ್ಳಿಯಲ್ಲಿ ಇರ್ತಾರೆ. ಇವ್ರ ಜಮೀನು ಖರೀದಿ ಮಾಡಿರ್ತಕ್ಕಂಥ ಜಮೀನು ಹತ್ತು ಎಕರೆ ಮೇಲೆ ಇದೆ. ಅದರಲ್ಲಿ ಅದರ ಸುತ್ತಮುತ್ತ ಫಾರೆಸ್ಟ್ ಲ್ಯಾಂಡ್ ಇದೆ, ಆಮೇಲೆ ಏನು ಇದು ಅನಾಧೀನ ಜಮೀನಿದೆ, ಸರ್ಕಾರಿ ಜಮೀನಿದ್ದಾವೆ. ಟೋಟಲ್ ನಲವತ್ತು ಹತ್ತು ಬಾರಿ ಎ ಸರ್ವೆ ನಂಬರಲ್ಲಿ ಕಂಪ್ಲೀಟ್ ಟೋಟಲ್ ಗಾದಿನೂರಲ್ಲಿ ಇರ್ತಕ್ಕಂಥ ಎಲ್ಲ ಟ್ರ್ಯಾಕ್ಟರ್ಗಳು ಸುಮಾರು ಎಂಬತ್ತು ಟ್ರ್ಯಾಕ್ಟರ್ಗಳು ಅಂತ ಹೇಳ್ತಿದ್ರಲ್ಲಿ ನಾವು ಕೇಳ್ಪಟ್ಟಾಗ ಎಂಬತ್ತು ಟ್ರ್ಯಾಕ್ಟರ್ಗಳು ನಂಬರ್ ಪ್ಲೇಟ್ ಇಲ್ದೇನೆ ಗಾಡಿಗಳು ಹೊಡಿತಾ ಇದ್ದಾರೆ. ಅದ ನಂತರ ಅದನ್ನ ಗ್ರಾವೆಲ್ ಪ್ಲಸ್ ಮಿಕ್ಸ್ ಉಸುಗಿದೆ, ಆ ಗ್ರಾವೆಲ್ನ ತಗೊಂಡೋಗಿ ಹಳ್ಳಕ್ಕೆ ಬಿಟ್ಟು ಅದೆಲ್ಲ ಉಸುಗುತ್ತ ಎಲ್ಲ ಇದು ಮಾಡ್ಕೊಂಡು ಜಿಂದಾಲ್ ಹೊಡಿತಾರೆ ಸರ್, ಮಾರಾಟ ಮಾಡ್ತಾರೆ. ಅಲ್ಲಿ ಸುಮಾರು ಈಗ ನಾವು ನೋಡ್ಲಿಕ್ಕೆ ಸುಮಾರು ಒಂದು ಆರರಿಂದ ಏಳು ಎಕರೆ ಇವ್ರ ಹೊಲದಲ್ಲಿ ಈಗ ಆಲ್ರೆಡಿ ದರೋಡೆಕೋರರು ಹೊಡೆ- ಹೊಡೆದಿದ್ದಾರೆ. ಈ ಅಲ್ಲಿ ಮುಖ್ಯ ವಿಷಯ ಏನಪ್ಪಾ ಅಂದ್ರೆ, ಅಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಈ ವಿಷಯ ಗೊತ್ತು. ಸುಮಾರು ಒಂದು ನಾಲ್ಕೈದು ವರ್ಷದಿಂದನೂ ಹೊಡಿತಾ ಇದ್ದಾರೆ. ಇವು ಆ ವಿಷಯ ಅಧಿಕಾರಿಗಳು ಏನಂದ್ರೆ, ಅವರು ಸ್ಟೇಷನ್ ಮುಂದೆನೆ ಹೋಗ್ತಾ ಇದೆ ಗಾಡಿ, ಗಾಂಧಿನಗರ ಪೊಲೀಸ್ ಸ್ಟೇಷನ್ ಮುಂದೆನೆ ಎಲ್ಲ ಗಾಡಿಗಳು ಹೋಗ್ತಾ ಇದಾವೆ. ಆದ್ರೂ ಕಣ್ಣು ಮುಚ್ಕೊಂಡು ಕುಂತಿದ್ದಾರೆ ಸರ್. ಎಲ್ಲ ಶಾಮೀಲಾಗಿದ್ದಾರೆ ಅವರೆಲ್ಲ ಅಂತ ನನಗೆ ನೂರಕ್ಕೆ ನೂರು ಸತ್ಯ ಅಂತ ಅನಿಸ್ತಾ ಇದೆ ಸರ್. ಆಮೇಲೆ ಈ ವಿಷಯದಲ್ಲಿ ಸರ್ಕಾರ ಸಂಪೂರ್ಣವಾಗಿ ನಿರ್ಲಕ್ಷ್ಯ ತೋರಿದ್ದಾರೆ ಸರ್. ಸರ್ಕಾರ ಬೊಕ್ಕಸಕ್ಕೆ ನಷ್ಟ ಆಗ್ತಿದೆ ಸರ್. ಯಾಕಂದ್ರೆ ಅಲ್ಲಿರ್ತಕ್ಕಂಥ ಫಾರೆಸ್ಟ್ ಲ್ಯಾಂಡು, ಅನಾಧೀನ ಜಮೀನುಗಳು ಎಲ್ಲವೂ ಇವತ್ತು ಏನೋ ಮರಳು ಒಂದು ದಂಧೆ ನಡೀತಾ ಇದೆ ಸರ್. ಸಂಪೂರ್ಣ ನಾಶ ಮಾಡಿದ್ದಾರೆ. ಅದರ ಸಂಬಂಧಪಟ್ಟ ಪೇಪರು ಆಮೇಲೆ ವಿಡಿಯೋಗಳೆಲ್ಲ ನಾವೆಲ್ಲ ಇದು ಇದನ್ನ ಎಲ್ಲ ತಲ್- ತಲುಪಿಸಿದ್ವಿ ಆಲ್ರೆಡಿ ಮಾನ್ಯ ಜಿಲ್ಲಾಧಿಕಾರಿಗಳ, ವಿಜಯನಗರ ಜಿಲ್ಲಾಧಿಕಾರಿಗಳಿಗೆ. ಹಾಗಾಗಿ ನಮ್ಮ ಬೇಡಿಕೆ, ನಮ್ಮ ಒಂದು ಕಳಕಳಿ ಮನವಿ ಅಂದ್ರೆ, ಈ ಒಂದು ಘಟನೆಗೆ ಸಂಬಂಧಪಟ್ಟಂಗ ಕೂಲಂಕುಷವಾಗಿ ತ- ಸ್ಥಳ ತನಿಖೆ ಮಾಡಿ ಸಂಪೂರ್ಣವಾಗಿ ಅಲ್ಲಿ ಈ ಒಂದು ದಂಧೆ ನಡೆಯೋದನ್ನ ತಾವುಗಳು ತಪ್ಪಿಸಿ ಸರ್ಕಾರಕ್ಕೆ ಕೂಡ ನಷ್ಟ ಆಗಲಾರ್ದಂಗೆ ಹಾಗೂ ಖಾಸಗಿ ಜಮೀನಲ್ಲಿ ಹೊಂದಿರತಕ್ಕಂಥ ಬಡ ರೈತ ಕುಟುಂಬವನ್ನು ಇವತ್ತು ತಾವು ರಕ್ಷಣೆ ಮಾಡ್ಬೇಕಂತೇಳಿ ನಾನು ಈ ಮೂಲಕವಾಗಿ ಕೇಳ್ಕೊಳ್ತಿದ್ದೇನೆ. ಇದೇ ಘಟನೆ ಪದೇ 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 ಮುಂದುವರ್ಸ್ಕೊಂಡು ಹೋದ್ರೆ ನಾವು ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ, ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಎಲ್ಲ ಒಂದು ಚಳವಾದಿ ಮುಖಂಡರು ಮತ್ತು ನಮ್ಮ ಸಂಘಟನೆ ಹೋರಾಟಗಾರರು ಒಂದು ಉಗ್ರವಾದ ಹೋರಾಟ ಮಾಡ್ತೀವಿ. ಯಾಕಂದ್ರೆ ಇಲ್ಲಿ ಸರ್ಕಾರಕ್ಕೂ ನಷ್ಟ ಆಗ್ತಿದೆ, ತದನಂತರ ಈ ಖಾಸಗಿ ಬಡ ರೈತರ ಕುಟುಂಬವನ್ನು ಬೀದಿ ಪಾಲಾಗತಕ್ಕಂಥ ಕೆಲಸ ಆಗ್ತಿದೆ. ಯಾಕಂದ್ರೆ ಅಲ್ಲಿ ಮಣ್ಣನ್ನೇ ಹೊಡೆದಾಗ ಅವ್ರಿಗೆ ಬಿತ್ತನೆ ಮಾಡಕ್ ಏನಿದೆ ರೀ? ಬಿತ್ತನೆ ಮಾಡಕ್ ಹೆಂಗಾಗ್ತಿದೆ? ಒಂದು ಕೇವಲ ಅವ್ರ ಊರಲ್ಲಿಲ್ಲ ಒಂದು ಒಂದು ಕಾರಣಕ್ಕೆ, ಬೇರೆ ಪಕ್ಕದಲ್ಲಿ ಊರ ದೂರದ ಊರಲ್ಲಿ ಇದಾರೆ ಅನ್ನೋ ಕಾರಣಕ್ಕೆ ಇವತ್ತು ಅವ್ರ ಹೊಲನ ನಾಶ ಮಾಡ್ತಿದ್ದಾರೆ. ಅಂದ್ರೆ ಮಾರ್ಕೊಂಡು ತಿಂತಿದ್ದಾರೆ ಸರ್. ಇವತ್ತು ದಂಧೆ ಮಾಡ್ತಿದ್ದಾರೆ. ದರೋಡೆಕೋರನ ಆದಷ್ಟು ಬೇಗ ಈ ಸಂಬಂಧಪಟ್ಟ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಲಾರ್ದಂಗೆ ಇದನ್ನ ನಿಲ್ಲಿಸ್ಬೇಕು ಇಲ್ಲಿಗೆ.